ಮಿಗ ಜಲ್ದಿ ತಿನ್ರಿ ಮಂದಿ, ಅವ್ರು ಅಂತಾರು ಇಂಥವ್ರು ಬರ್ತಾರೆ ನೋಡ್ರಿ, ಜಲ್ದಿ ಹೋಗೋ ಮನೆಗೆ.
ನೋಡ್ರಿ, ಈಗ ಮಾಡ್ಲತ್ತಾರ.
ಚಂದಮಾಮ ಬಂದಾರ ನೋಡ್ರಿ. ಯಾರ್ಯಾರು Karva chauth ಮಾಡಿರಲ್ರಿ, ಯಾರ್ಯಾರು ಉಪವಾಸ ಇದ್ದರು ಎಲ್ಲರೂ ಉಪವಾಸ ಬಿಟ್ರ ನೋಡ್ರಿ ಈಗ. ಕೆಲವರಿಗೆ ಅನಿಸ್ತಿರ್ಬೇಕು, ಈಕೇನಿಕ್ಕಿ ಬಂಗಾರ ಹಾಕೊಂಡೇನೋ ಅಂತ ಕೇಸಿನ. ಇಲ್ರಿ, ಇವೆಲ್ಲ ಬಂಗಾರ ಅಲ್ರಿ ಫ್ರೆಂಡ್ಸ, ಓಕೆನಾ? ನೋಡ್ರಿ ನೋಡ್ರಿ, ಅಣ್ಣದವ್ರು ನೋಡ್ರಿ. ನೋಡ್ರಿ ನೋಡ್ರಿ, ಇಬ್ರು ಸಾಬರ್ ನೋಡ್ರಿ ಈಗ. ವಾ.
क्या स्वाग है।
ನೋಡ್ರಿ, ನಾ ಈಗ ದೇವ್ರಿಗೆ ಪೂಜೆ ಮಾಡೀನಿ. ಎಲ್ಲರಿಗೆ ದೇವರು ಒಳ್ಳೇದು ಮಾಡಲಿ. ಎಲ್ರಿಗೂ ಬೇಗನೆ ಶುಭೋದಯ, good morning, welcome to Ambika Santosh kutumba vlogs. ಬರ್ರಿ ಫ್ರೆಂಡ್ಸ್, ಇವತ್ತಿನ ಬ್ಲಾಗ್ನಾಗ ಏನಂತದ, ಏನು ಏನು ಸುದ್ದಿ ಅಂತ ಕೇಸಿಂದ್ರ ನೋಡಮಂತ. ಇವತ್ತು Karva Chauth, happy Karva Chauth all of you. So ಎಲ್ಲರೂ ಇತ್ತ ಗಂಡದವ್ರ ಮ್ಯಾಗ ಉಪವಾಸ ಇರ್ತಾರೆ ನೋಡ್ರಿ ಫ್ರೆಂಡ್ಸ್, ಡೆಲ್ಲಿದಾಗ ಅಂದ್ರೆ ಈ ಕಡೆ ನಾರ್ತ್ ಸೈಡ್. ಸೊ ನಾನಂತೂ ಇರಲ್ಲ, ಬಟ್ ಅಂದ್ರೆ ಭೀ ನಾ ರೆಡಿ ಆಗ್ತೀನಿ ರೀ. ಮೆಹಂದಿ ಗಿಂದಿ ಹಚ್ಕೊಂಡು ನೋಡ್ರಿ, ಹೆಂಗೆ ಕಾಣಿಸ್ಲತ್ತೀನಿ, ಚಂದ ಅನಿಸ್ಲತ್ತದ ಈಗ. ಸೊ ಬಟ್ ಸಂತೋಷ್ ಮಾತ್ರ ಆಫೀಸ್ಗೆ ಹೋಗ್ಬಿಟ್ರೆ. ನಾನು ಲೇಟಾಗಿ ಎದ್ದೀನಿ ರೀ. ಟೈಮ್ 8 ಅಲ್ಲತ್ತದ. ನೀರದು ತುಂಬೆ ಮಾಡಿ ಹೋಗಾರ, ಬಟ್ ಬಾಂಡೆದು ನಾನು ತೊಳ್ಕೊತೀನಿ. ಪರ್ಗಳ್ನು ಮನ್ಕೊಂಡಾರ. ಸೊ I hope ಇವತ್ತಿನ ಬ್ಲಾಗ್ ನಿಮ್ಮೆಲ್ಲರಿಗೆ ಭಾಳ ಇಷ್ಟ ಆಗ್ತದ ಅಂತ ನಂಗೆ ಅನ್ನಿಸ್ತದ. ನೀನೆಲ್ಲ ಭಾಳಷ್ಟು ಪ್ಲ್ಯಾನಿಂಗ್ ಇತ್ತು, ಬಟ್ ಎಲ್ಲ chaupat ಮಾಡಿಬಿಟ್ರು ಸಂತೋಷ್. ಬಟ್ ಪರವಾಗಿಲ್ಲ, ಇರ್ಲಾಗ್ಬಿಟ್ರು, ಜಲ್ದಿ ಬರ್ತೀನಿ ಅಂತಂದಾರ. ಸೊ ನೋಡಮ್ರಿ, ಹೊರಗದು ಹೋಗ್ಬೇಕಂತ ಪ್ಲ್ಯಾನಿಂಗ್ ಅಂತ. ಸೊ ನಾನಂತೂ ಸೂಪರ್ ಎಕ್ಸೈಟೆಡ್ ಇದ್ದೀನಿ ನೋಡ್ರಿ. ಯಾಕಂದ್ರೆ ಯಾವುದೇ ಹೆಣ್ಮಗಳಲ್ರಿ, ಯಾವಾಗಲೂ ಒಂದ್ಸಲ ಪ್ರಾಪರ್ ರೆಡಿ ಆಗ್ತಾಳ್ರಿ, ಹೌದಲ್ರಿ ಫ್ರೆಂಡ್ಸ್? ತೋ ಹಂಗಂತ ಕೇಸಿರಿ ನಾ ಮಸ್ತ್ ಮಸ್ತ್ ಸೀರೆ, ಹೂವು, ಬಳಿ ಎಲ್ಲ ಹಾಕೋತೀನಿ. ಇಲ್ಲಿ ನೋಡ್ರಿ, ಇಬ್ರು ಸಾಬ್ರಿಗೆ ಈಗ ಮ್ಯಾಗ ಮಂಗಸ್ಬಿಟ್ಟಿನಿ. ಯಾಕಂದ್ರೆ ಈಗ ತೆಳಗಿಂದೆಲ್ಲ ಇವೆಲ್ಲ ಜಲ್ದಿ ಹಾಸಿಗೆ ಎಲ್ಲ ಮಡ್ಚಿ ಮಾಡಿ ಕಸ ಅದು ಗುಡಿಸ್ಕೋತೀನಿ ರೀ, ಮನೆ ಒರೆಸ್ಕೋತೀನಿ, ಸ್ನಾನ ಮಾಡಬೇಕು, ದೇವ್ರ ಪೂಜೆ ಮಾಡಬೇಕು. ನಿನ್ನಿದೀಗ ಬಟ್ಟೆ ತೆಗೆದು ಹ್ಯಾಂಗೆ ಒಕ್ಕಟ್ಟಾರ ನೋಡ್ರಿ ಈಗ. ಈಗ ಅಂದ್ರೆ ಸಂತೋಷ ಅಂದ್ರೆ ಆಲೂಗಡ್ಡೆ ಮತ್ತಂದ್ರೆ ಉಳ್ಳಾಗಡ್ಡಿ ಇಟ್ಕೇಸಿನ ಹೋಗಾರ. ಯಾಕಂದ್ರೆ ತಳಗೆ ಬಂದಿರೋ ಬಂಡಿ ಇದು ಗಾಡಿ ತೊಗೊಂಡು ಬರ್ತಾರಲ್ರಿ ಅವರು. ಸೊ ಇವಿಸಿಗ ಭಾಂಡೆನೋ ಇವಿಸಿಗ ಸರ ಸರ ಭಾಂಡೆನೂ ತೊಳ್ಕೊಂಬಿಡ್ತೀನಿ. ಮುಖ ನೋಡ್ರಿ, ಫುಲ್ ಆಯಿಲ್ ಆಯಿಲ್ ಹೆಂಗೆ ಅನಿಸ್ಲತ್ತದ, ಹೌದಲ್ಲ? ಸೊ ಈಗ ನಾನು ಮಾಡ್ತೀನಿ, ಜಲ್ದಿ ಜಲ್ದಿ ಇಷ್ಟು ಕೆಲಸ ಮಾಡ್ಕೋತೀನಿ, ಕಟ್ಟಿದೆಲ್ಲ ಸಾಫ್ ಮಾಡ್ಕೋತೀನಿ. ಫಸ್ಟ್ ಹಾಸಿಗೆ ತೆಗಿತೀನಿ, ಕಸ ಗುಡಿಸ್ತೀನಿ, ಭಾಂಡ ತೊಳ್ಕೊತೀನಿ, ಆಮೇಲೆ ಮನೆ ಒರೆಸ್ಕೊತೀನಿ, ಸ್ನಾನ ಮಾಡ್ತೀನಿ, ಪೂಜೆ ಮಾಡ್ತೀನಿ. ಇಬ್ರಿಗೆ ಆಮ್ಯಾಗ ಎಬ್ಬಿಸ್ತೀನಿ. ಫಸ್ಟ್ ಎಲ್ಲ ಕೆಲಸ ಮುಗಿಸ್ಕೊತೀನಿ ಜಲ್ದಿ ಜಲ್ದಿ, ಎಕ್ದಮ್ ನಾನ್ ಸ್ಟಾಪ್. ನಾನು ನಿಮ್ಗೆ ಆಮ್ಯಾಗ ಸಿಗ್ತೀನಿ.
ನಮ್ಮ ಮಮ್ಮಿಗೆ ಪೂಜಾ ಎಲ್ಲ ಈಗ ಮಾಡತ್ರ.
ಶುಕ್ರವಾರ ಅದ ರೀ ಫ್ರೆಂಡ್ಸ, ಅದ್ರಾಗ ಬೇರೆ ಇವತ್ತು Karva chauth ಬೇರೆ ಅದ ನೋಡ್ರಿ. ಸೊ ಎಲ್ಲರಿಗೂ ದೇವರು ಒಳ್ಳೇದು ಮಾಡಲಿ ಅಂತ ಕೇಸಿಂದ ನಾನು ಬಯಸ್ತೀನಿ ರೀ. ನೀವು ಎಲ್ಲರೂ ಬಯಸ್ರಿ. ಈಗ ಚೆನ್ನಾಗಿ ಈಗ ಪೂಜೆ ಮಾಡಂಗಿತ್ತಲ್ಲ.
ನೋಡ್ರಿ ಫ್ರೆಂಡ್ಸ್, ಮಮ್ಮಿ ಪೂಜೆ ಮಾಡ್ತಾಳ.
ನೋಡ್ರಿ, ಈಗ ಮಮ್ಮಿ ಬಿ ಫ್ರೆಶ್ ಆಗಳ, ನಾ ಫ್ರೆಶ್ ಆಗೀನಿ.
ಈಗ ನಾ ಮಾಡಕತ್ತೀನಿ ರೀ ಚಾ. ನಂದೆಲ್ಲ ಕೆಲಸ ಐತಿ ನೋಡಿ ಫ್ರೆಂಡ್ಸ್. ಹಾಸಿಗೆ ತೆಗೆದೈತು, ಕಸ ಗುಡ್ಸೋದೈತು, ಮನಿ ಒರ್ಸೋದೈತು ಇಲ್ಲ ಮಮ್ಮ? ಇಟ್ಟು ಮನಿ ಕ್ಲೀನ್ ಮಾಡಿ, ಸ್ನಾನ ಮಾಡಿ, ದೇವ್ರ ಪೂಜೆ ಮಾಡಿ, ಎಲ್ಲ ಮಾಡಿ, ಇವ್ರಿಬ್ರಿಗೆ ಇನ್ನು ಸ್ನಾನ ಮುಗಿಸ್ಕೊಂಡು ಈಗ ಮಾಡ್ತೀನಿ ಚಾ. ನೋಡ್ರಿ, ಈಗ ಬಿಸಿ ಬಿಸಿ ಮಸ್ತ್ ಅನ್ನತ್ತ ಬ್ರೆಡ್ ಫ್ರೈ ಮಾಡ್ಲತ್ತೀನಿ. ಅಂದ್ರೆ ಬ್ರೆಡ್ ಗರಂ ಮಾಡತ್ತೀನಿ. ಯಾಕಂದ್ರೆ ನೋಡಗ ಅಲ್ಲಿ ಚಾ ರೆಡಿ ಆಗ್ಯದ ನೋಡು, ಓಕೆನಾ? ಈಗ ಮೂರು ಜನಕ್ಕೋಸ್ಕರ ಬ್ರೆಡ್ ವಿತ್ ಚಾಯ್. ಓಕೆ.
ಓಕೆ.
ನೋಡಿ ಫ್ರೆಂಡ್ಸ್, ಈಗ ನಾನು ಚಾ ಮಾಡ್ಕೊಂಬಂದಿನಿ, ಬ್ರೆಡ್ ಫ್ರೈ ಮಾಡೀನಿ. ಯಾಕಂದ್ರೆ ನೋಡಿ, ನಮ್ಮ ಮನ್ಯಾಗ ಭಾಳ ಸಣ್ಣ ಕಪ್ಪವ ರೀ ಚಾ ಬಕ್ಕೊಳ್ಳೋದು. ಅದಕ್ಕೋಸ್ಕರ ಬ್ರೆಡ್ ಜೊತೆ ಪಾರುಗಳಿಗೆ ಬಾರ್ ಬಾರ್ ಚಾಯ್ ಹಾಕ್ಬೇಕಾಗ್ತದೆ. ಅದಕ್ಕೋಸ್ಕರ ನಾನು ಬಟ್ಲದಾಗೆ ಹಾಕೊಂಡ್ ಬಂದ್ಬಿಟ್ಟಿನಿ ನೋಡ್ರಿ ಫ್ರೆಂಡ್ಸ್. ತೊ ಬರ್ರಿ ಈಗ ಮಸ್ತನತ ಚಾ ಬ್ರೆಡ್ ತಿನ್ನಮಂತ. ನೋಡ್ರಿ, ಈಗ ಇಬ್ರು ಸಾಬ್ರು ಸ್ನಾನ ಅದು ಮಾಡಿ ರೆಡಿ ಆಗ್ಯಾರ.
ಎಲ್ಲರಿಗೂ ಗುಡ್ ಮಾರ್ನಿಂಗ್.
Good morning.
Good morning. ಈಗ ನೋಡ್ರಿ, ಇಬ್ರು ಚಾ ಕುಡ್ಲಿಕತ್ತಾವ. ನೀವು ಬಟ್ಲದಾಗ ಒಂದೊಂದು ಗ್ಲಾಸ್ನಾಗೆ ಬೇಕತ್ತ ಹೊಳ್ಳಿ ಗ್ಲಾಸ್ನಾಗ ಹಾಕೊಂಡ್ಬಿಟ್ಟ ನೋಡ್ರಿ. ತೊ ಬರ್ರಿಗ ಚಾ ಕುಡಮಿ, ಆಮ್ಯಾಗ ರೆಡಿ ಆಗಾಮಿ. ನನ್ನ ಮೆಹಂದಿ ನೋಡ್ರಿ ಎಷ್ಟು ಚಂದ ಆಗ್ಯದ ನೋಡ್ರಿ. ನಾನು ಸಂಜೆಗೆ ಇದೆಲ್ಲ ಹಾಯ್ಕೊಳಕತ್ತೆ ನೋಡ್ರಿ ಫ್ರೆಂಡ್ಸ್. ಮಸ್ತ್ ಅನ್ನತ್ತ ಚಂದ ಅನಿಸ್ಲತ್ತದಲ್ರಿ ಎಲ್ಲ. ಇವರೇ ಬಂಗಾರ ಅಲ್ಲ ನೋಡ್ರಿ ಫ್ರೆಂಡ್ಸ.
ಮಮ್ಮಿಗೆ ಅಣ್ಣ ಮಮ್ಮಿಗೆ ಹೆಲ್ಪ್ ಮಾಡತ್ತ ಸೀರೆ ಹಾಕೊಲಕ.
ನನ್ನ ಎರಡು ಮಕ್ಕಳು ಭಾಳ ರಾಜ್ಕುಮಾರ್ ಅದಾರ. ಈಗ ಅವ್ರಿಗೆಲ್ಲ ಕಲ್ಸಿನ, ಮುಂದೆ ನನ್ನ ಸೊಸಿದವ್ರಿಗೆ ಪ್ರಾಬ್ಲಮ್ ಆಗ್ಬಾರ್ದು. ಅದಕ್ಕೆ ಸಿನ್ ಎಷ್ಟು ಚಂದ ಹಾಕ್ಯಾರ ನೋಡ್ರಿ ಪಿನ್. ಈಗ ಚಿಕ್ಕ ಇದು ಹಿಡಿ ಮಮ್ಮ ಪ್ಲೇಟ್.
ಎಲ್ಲರದೀನಿ, ಬಟ್ ಅಣ್ಣ ಈಗ ಮಮ್ಮಿ ಹೆಲ್ಪ್ ಮಾಡ್ಲತ್ತಾನ. ನಮ್ಮ ಮಮ್ಮಿಗೆ ಮಾಡೋದಂದ್ರೆ ಯಾರೇ ಮಾಡ್ತೀನಿ.
ಏ, ಏನ್ ಪಂಚು ಚಿಕ್ಕಿ? ಪಂಚ ಏನ್ ಪಂಚ ಅಂತೀನಿ.
ನೋಡಿ ಫ್ರೆಂಡ್ಸ್, ಮಮ್ಮಿ ಸೀರೆ ಹಾಕೊಂಡಾಳ.
ಹೆಂಗೆ ಅನ್ಸ್ಲತ್ತೀನಿ ರೀ? ಚಂದ ಅನ್ಸ್ಲತ್ತೀನಿ ರೀ? ಹೆಂಗೆ ಅನ್ಸ್ಲತ್ತೀನಿ ಹೇಳ್ರಿ ನನಗೆ. ನೋಡ್ರಿ, ನಾ ಈಗ ಸಕ್ಷಮ ಭಾರತಿ ಹೊಂಟೀನಿ ರೀ. ಎಲ್ಲರೂ ಹೆಂಗೆ ಹೆಂಗೆ ರೆಡಿಯಾಗಿ ಬಂದಾರ ನೋಡಮ್ ಬರ್ರಿ. ಪ್ಲಾನಿಂಗ್. ಏ ಚಿಕ್ಕು, ಚಾವಿ ಹಂಗೆ ಹಂಗೆ ಹಾಕ್ತಾರ ನೋಡ್ರಿ. ಚಾವಿ ತೊಗೊಂಡು ಹೋಲಕತ್ತಾನ, ಹಾಕಾದ್ ಬಿಟ್ಟಿಗೆ ಸಿನ್ನ ವಾ. ಸೊ ನಾ ಹೆಂಗೆ ಕಾಣಿಸ್ಲತ್ತೀನಿ ರೀ ನನಗೆ ಎಲ್ಲರೂ ಹೇಳ್ರಿ, ಓಕೆನಾ? ನಾ ಏನು ರೆಡಿ ಇಲ್ಲ ನೋಡ್ರಿ. ಪೌಡ್ರ್ ಹಚ್ಕೊಂಡೀನಿ, ಕಾಜಲ್, ಸಿಂಧೂರ, ಬಿಂದಿ. ಆಂಟಿ, ಆಂಟಿ, ನೋಡ್ರಿ, ಈಗ ಇಬ್ರು ಸಾಬರು ನನಗೆ ಹೊಂಟಾರ ಬಿಡ್ಲಕ್ಕ. ಚಿಕ್ಕಿ ಅಂದ್ರೆ ಮತ್ತೇನೋ ತೊಗೊಂಡ್ ಬರೋದ ದುಕಾನ್ಗೆ ಹೋಲತನ. ಇವ ಮಿಕ್ಕಣ್ಣಂದ ನಂಗೆ ಬಿಟ್ಟು ಬರ್ತೀನಿ ಅಂತಲ್ಲತನ, ನಡಿ ಅಂತಂದೀನಿ. ಸೊ ಹೋಗಂ ಬರ್ರಿ. ನೋಡಿ, ನಾ ಈಗ ನೇಲ್ ಪೇಂಟ್ ಹಚ್ಕೊಳಕತ್ತೀನಿ. ಯಾಕಂದ್ರೆ ಭಾವಿ ನಡ್ದದ. ಚಿಕ್ಕನ್ ಫ್ರೆಂಡ್ಸ್ ಹಂಗೆ ನೋಡ್ರಿ, ಅವ್ರ ಮಮ್ಮಿ ಹೇಳ ರೀ. ಬಟ್ ಈಗ ಎಲ್ಲರಿಗೂ ಗೊತ್ತಾಗ್ಯದ ಅವ್ರ ಮಮ್ಮಿ ಹೇಳ ಅಂತ ಕೇಸಿ ನನಗೆ.
अब आप बता दो तैयार क्यों हुए हो?
वो तो बता दिया मैंने घर पे। यश ने लगाया पिन पीछे का और प्लेट भी यश ने पकड़ा है। हाँ, उसने किया सारा। मैंने वीडियो बना रखी है उसकी, भाई मेरे बेटे ने हेल्प किया करके। बोलते मम्मी ऐसे पकड़ो पकड़ो, ऐसे सही से पकड़ो करके बोलता है। सब सिखाना चाहिए।
अपनी बहू को साड़ी पहनाएगा ना वो।
और क्या, फिर संतोष नहीं पकड़ते, वो नहीं पहनाता है ना भाई। जिसका अब यहाँ पे कोई है नहीं तो वो क्या करेगा? पड़ोसी तो दरवाजे ही नहीं खोलते है ना, तो उनको जाके बोलेंगे कि आ जाओ, आ जाओ, हमें साड़ी पहनाओ करके।
आप खोल लेते हो, आपके पास आती है वो।
हाँ, मेरे पास जो आता है ना, हाँ, मैं सबके लिए खोलती हूँ, लेकिन मैं किसी के घर नहीं जाती हूँ। लिडिया को रोज साड़ी मैं ही पहनाती हूँ। डेली 6:30 बजे आती हूँ घर पे। ನೋಡ್ರಿ, ಹೇರ್ ಸ್ಟೈಲ್ ಮಾಡಿಸ್ಬೇಕಂದ ಬಟ್ಟಿಗೆ ನೇಲ್ ಪೇಂಟ್ ಹಚ್ಕೊಲತ್ತೀನಿ. ಪೂಜಾ ನೇಲ್ ಪೇಂಟ್ ಹಚ್ಚಲತ್ತಾಳ. थक गई है दोनों, देख सोने वाली है अब बस। मैम बाय बाय, घर जा रहे हैं। हैप्पी Karva chauth, मस्त मस्त फोटो खींचना, फुल एंजॉय करना भैया के साथ में। हाय बाय सब कुछ अभी कर देंगे, बाय बाय। ನೋಡ್ರಿ ಒಂದು ನೋಡ್ರಿ, ಹೂವು ಹೂವು ಹಾಕೊಂಡು ಮಸ್ತ್ ಅನ್ನತ್ತ ಫೋಟೋ ವಿಡಿಯೋ ಮಾಡಿವಿ ನೋಡ್ರಿ ಫ್ರೆಂಡ್ಸ್ ಎಲ್ಲರೂ ನೋಡ್ರಿ. ಹೆಂಗಾಗೆ ನೋಡ್ರಿ ನನ್ನ ಮಕ್ಕಳು ಮಸ್ತ್ ಏಕ್ದಮ್ ಹೀರೋ ಕಾಣಿಸ್ಲತ್ತಾರಲ್ರಿ ಇಬ್ರು. ನೋಡ್ರಿ ಇವ್ರಿಬ್ರು ನೋಡ್ರಿ ಕ್ಯಾರ ಮಾಡ್ಲಕತ್ತಾರ ನೋಡ್ರಾಗ. ವಾಹ್.
अब मेरे से
ಏ ಅನ್ನ ಬಿಸಿ ಬಿಸಿ ಫುಲ್ಕೆ ಮಾಡ್ಲಿ. ಗಿಯ ಚೆನೆ ದಾಲ್ ಅದ. ರಾತ್ರಿ ತತ್ತಿ ಪಲ್ಯ ಮಾಡಿರ್ ಪಪ್ಪ, ಹಂಗೆ ಉಳ್ಕೊಂಡ್ಬಿಟ್ಟದ ಅದು. ಏನ್ ಬೇರೆ ದಿನ ಏನ್ರ ಮಾಡ್ಲಿ ಹೇಳ್ಪಟ್ಟ ಅಂತ ಹೇಳ್ರಿ ಇಬ್ರು.
ಏನ ಮಾಡು.
ಆ? ಏನು? ನೋಡ್ ದನ ಕಾಯೋನೆ ನಾ ಪಲ್ಯ ಕೇಳತ್ತೀನಿ ಇಲ್ಲ.
ಸೀರಿಯಸ್ ಇದ್ದೀನಿ.
ಕೊಟ್ಟಲ್ಲಿ ಈ ಕೈ ನಿಂತ ಈ ಕೈ ಸುಂಬಳ ಹೋತದ ನೋಡು. ಈ ನಾ ನಿಮ್ಗೆ ಕೇಳ್ದೇನು ಪಲ್ಯ ಬೇರೆದ್ ಮಾಡ್ಲೇನ್ ಅದೇ ಇರ್ಲಿ ಅಂತ ಕೇಳ್ದ ನಾ.
ಏನ್ ಮಾಡ್ತಿ ಬೇರೆ?
ಗಿಯ ಚೆನೆ ದಾಲದ ಅದೇ ಗರಂ ಮಾಡೀನಿ. ಬೇಂಗನ್ ಎಲ್ಲಿ ತರ್ಲಿ?
कुछ मत बनाओ, कुछ मत बनाओ।
ಅದೇ ಇರ್ಲಕ್ಕ.
ಫುಲ್ಕೆ ಮಾಡ್ಬರ್ರಿ.
ಫುಲ್ಕೆ ಮಾಡ್ಬಿಡ್ಲಿ ಬರೇ. ಆ ರೈಸ್ ಅದ, ಘಿಯ ಚನೆ ದಾಲ್ ಅದ, ಮತ್ತೆ ಇದು ಮಾಡ್ಬಿಡ್ಲಿ ಬರೀ ಫುಲ್ಕೆ ಮಾಡ್ಬಿಡ್ಲಿ. ಚಲೋ ನೀವು ಆಡ್ರಿ ಅಂದ್ರೆ.
ಮಮ್ಮಿಗೆ ರೊಟ್ಟಿ ಮಾಡ್ಲತ್ತಾಳ.
ಮಸ್ತ್ ಅನ್ನದ ನೋಡ್ರಿ. ಈಗ ಬಿಸಿ ಬಿಸಿ ಫುಲ್ಕೆ ಮಾಡೋದು ನೋಡಿದಾಗ ಸಾಂಬಾರ್ಗೋಸ್ಕರ. ಯಾಕಂದ್ರೆ ನಾ ಅಂತೂ ಉಪವಾಸ ಇರಲ್ಲ Karva chauth. ಸೊ ಈಗ ಮೂರು ಜನ ಕಲ್ತಿ ಊಟ ಮಾಡ್ತೀವಿ.
ನೀವು ಉಪಸ್ಥಿತಿ ಇಲ್ಲ.
ನಮ್ಮ ಕಡೆ ಎಲ್ಲಿ ಇಡ್ತಾರೆ? ನಮ್ಮ ಕಡೆ ಇಡಲ್ಲ.
ಹಾಂ ಅಲ್ಲ.
ಬರ್ರಿ ಫ್ರೆಂಡ್ಸ್, ಊಟ ಮಾಡಮಿ. ಈಗ ನಾ ಗಿಯಾ ಚನೆ ದಾಲ್ ತಿನ್ಲತ್ತೀನಿ ನೋಡ್ರಿ.
ಈಗ ತತ್ತಿ ಪಲ್ಯನೂ ಇತ್ತು ನೋಡಿ. ಉಣ್ತೀರಿ ನೋಡ್ರಿ, ಇನ್ನ ತತ್ತಿ ಪಲ್ಯ ಅದ.
ನೋಡ್ತೀನಿ.
ಬರ್ರಿ ಊಟ ಮಾಡಮ್ರಿ. ಈಗ ಮೂರು ಜನ ಊಟ ಮಾಡತ್ತೀವಿ ನೋಡ್ರಿ ನಾವು.
ನಾವು ನೋಡ್ರಿ ಮೂರು ಜನ ಊಟ ಮಾಡ್ಕೇಸಿಂದ ಮನ್ಕೊಂಡ್ಬಿಟ್ಟಿದ್ವಿ ನೋಡ್ರಿ ಫ್ರೆಂಡ್ಸ. ಫುಲ್ ಸುಸ್ತು, ಕೈ ಕಾಲು ಹರಿದದು ಎಲ್ಲ ಆಲಕತ್ತಿತ್ತು. ಉಂಡು ಮಕ್ಕೊಂಡ್ಬಿಟ್ಟು. ಇವತ್ತು ಟ್ಯೂಷನ್ ಹೋಗ್ಲಿ, ಯಾಕಂದ್ರೆ ಟ್ಯೂಷನ್ ಅವರು ಚುಟ್ಟಿ ಮಾಡ್ತಾರೆ ಅಂತ ಕೇಸ. ಆ್ಯಕ್ಚುಲಿ ಅವ್ರು ಟ್ಯೂಷನ್ದಾಗ ಏನು ಅವ್ರು ಚುಟ್ಟಿ ಕೊಟ್ಟಿಲ್ಲ, ಬಟ್ ಎಲ್ಲ ಮಕ್ಕಳು ಚುಟ್ಟಿ ಮಾಡಿದೆ ಇವನು ಮಾಡ್ತೀವಿ ಅಂತ ಕೇಸಿಂದ ಮನ್ಯಾಗ ಕೂತ್ಬಿಟ್ಟು ಎಲ್ಲ ಬಿಡೋದು. ನಾನು ಸುಮ್ ಗಪ್ಪ ಬಿಟ್ಟ ಮಕ್ಕೊಂಡ್ಬಿಟ್ಟಿದ್ದು ಮೂರು ಜನ. ಬಿಸಿ ಸರ ಸರ ಭಾಂಡೆ ತೊಯ್ತೀನಿ, ಕಟ್ಟಿ ಸಾಫ್ ಮಾಡ್ಕೋತೀನಿ, ಮತ್ತು ಚಪಾತಿ ಹಿಟ್ಟು ನಾದ್ಕೊಂಡು ಅಡುಗೆ ಅದು ಮಾಡ್ಕೋತೀನಿ ರೀ. ಸಂತೋಷ ಬರತನ. ಆ್ಯಕ್ಚುಲ್ದಾಗ ಹೊರಗಡೆ ಹೋಗೋ ಮುಂದೆ ಸುಮ್ಮ ಮನ್ಯಾಗೂ ಪ್ರಿಪ್ರೇಷನ್ ಮಾಡಿಡೋದು ಚಂದ ಇಲ್ರಿ ಫ್ರೆಂಡ್ಸ್, ಹೌದಲ್ಲ? ಒಂದಿಷ್ಟು ಪನ್ನೀರ್ ಮಸಾಲ ಮಾಡ್ಬೇಕಲ್ಲತ್ತೀನಿ ರೀ, ಒಂದಿಷ್ಟು ಫುಲ್ಕೆ ಮಾಡ್ಬೇಕು, ಒಂದಿಷ್ಟು ರೈಸ್ ಮಾಡ್ಬೇಕಂತ ಅಲ್ಲತ್ತೀನಿ ರೀ. ಈಗ ಎಲ್ಲ ಮಾಡ್ಗಿಸನ್ ಮಾಡ್ತೀನಿ, ಆಮ್ಯಾಗ ರೆಡಿ ಆಗ್ತೀನಿ ರೀ. ಈಗ ಆಲ್ರೆಡಿ ಎಲ್ಲರೂ ರೆಡಿ ಆಗ್ಯಾರ, ಬಟ್ ನಾ ಅಡುಗೆ ಮಾಡಿ ರೆಡಿ ಐತೆ. ನಾನು ಉಪವಾಸ ಇರ್ತೀನಿ ರೀ, ಅದಕ್ಕೋಸ್ಕರ ನಾನು ಜಾದ ಟೆನ್ಷನ್ ರೀ ತೊಗೊಳಾಗೀನಿ. ಯಾಕಂದ್ರೆ ಅವರಿಗೆಲ್ಲ ಪೂಜೆ ಅದು ಮಾಡೋದಿರ್ತದೆ, ನಂದೇನು ಇಲ್ಲಲ್ಲ. ಸೊ ಅದಕ್ಕೋಸ್ಕರ ಈಗ ನಾ ಏನು ಮಾಡ್ತೀನಿ ಅಂದ್ರೆ, ಇವಾಗ ಇದು ಬರಲೇ ಆಗ್ಯದ. ಈಗ ಜಲ್ದಿ ಫಸ್ಟ್ ಈಗ ಭಾಂಡ ತೊಳ್ಕೊತೀನಿ. ಫಸ್ಟ್ ಭಾಂಡ ತೊಳ್ಕೊಂಡು ಕೇಸಂದ್ರೆ ಭಾವಿ ಅಂದ್ರೆ ಆಕಿಗೆ ರೆಡಿ ಮಾಡ್ಬೇಕಂತ ಕೇಸಿಂದ ಶಿವನ್ಯವ್ರ ಮಮ್ಮಿಂದ ರೆಡಿ ಮಾಡಿ ನನಗಂತ ಕೇಸಿನ ಹ್ಞೂ ಅಂತಂದೀನಿ. ಸೊ ಈಗ ಬಡ ಬಡ ಫಸ್ಟ್ ಭಾಂಡ ತೊಳ್ಕೊತೀನಿ, ಆಮೇಲೆ ಉಳ್ಕಿದ ಕೆಲಸ ಮಾಡ್ಕೊತೀನಿ, ಹೌದಲ್ರಿ? ಅದ್ರ ಬೇರೆ ನಾ ಹೆಂಗೆ ಅನಿಸ್ಲತ್ತೀನಿ ಅಂತ ಕೇಸಿ ನನಗೆ ಎಲ್ಲರೂ ಕಮೆಂಟ್ನಾಗ ಹೇಳ್ರಿ, ಓಕೆನಾ?
ಆಗ್ಲತ್ತೇನು ಮಮ್ಮಿ?
ಹ್ಞೂ, ಆಯ್ತು ನೋಡಪ್ಪ, ಭಾಂಡ ತೊಳೆದು ಲಾಸ್ಟ್ ಬೊಗಣಿ ಅದ. ಇದಾಗ ನಾನು ಏನು ಮಾಡ್ತೀನಿ, ಒಂದು ಕಡೆ ಪಲ್ಯ, ಒಂದು ಕಡೆಗೆ ಜೀರಾ ರೈಸ್ ಮಾಡ್ಕೊಂಡ್ಬಿಡ್ತೀನಿ, ಓಕೆನಾ? ಚಪಾತಿ ಆಮ್ಯಾಗ ಬಿಸಿ ಬಿಸಿ ಉಣ್ಣ ಟೈಮ್ನಾಗ ಲಟಾಸ್ತೀನಿ.
ಹಾಂ ಹಾಂ.
ಈಗ ನೋಡಿ, ಇಷ್ಟು ಭಾಂಡೆ ಅದು, ಇಷ್ಟು ಭಾಂಡ ತೊಳೆದು ಇಟ್ಬಿಟ್ಟಿದ್ದು. ಅನ್ನದ ಬೊಗಣಿ ಇತ್ತು, ಸ್ವಲ್ಪ ಅನ್ನ ಇತ್ತು, ತೆಗೆದು ಬಿಟ್ಟಿನಿ ರೀ.
ನಿಂಗೆ ಹೇರ್ ಮಮ್ಮಿ.
ಪನೀರ್.
ಹೇ?
ಪನ್ನೀರ್ ಗ್ರೇವಿ ಮಸಾಲ, ಪನ್ನೀರ್ ಮಸಾಲ ಮಾಡತ್ತೀನಿ ಲೇ.
ಅಚ್ಚಾ, ಪನ್ನೀರ್.
ಇದು ಜ ಫ್ರೈ ಮಾಡ್ಕೋತೀನಿ, ಮತ್ತೊಂದು ಈ ಕಡೆ ಜೀರಾ ರೈಸ್ ಮಾಡ್ತೀನಿ. ಸೊ ಆಮೇಲೆ ಫುಲ್ಕೆ ಮಾಡ್ತೀನಿ, ಓಕೆನಾ? ಮತ್ತು ಪಲ್ಯ ಅನ್ನ ಮಾಡ್ಕೋತೀನಿ ಈಗ, ಓಕೆ? ಚಲೋ.
ನೋಡ್ರಿ, ಮಮ್ಮಿ ಅಂಟಿಗೆ ರೆಡಿ ಮಾಡ್ಲತ್ತಾಳ.
ಭಾವಿ ಲುಕ್ ಎಷ್ಟು ಚಂದ ಕಾಣಿಸ್ಲತ್ತದ ನೋಡಿ. ಶಿವನ್ಯ ಕೊಡು, ಶಿವನ್ಯ ಮಾಡ್ತಾ.
देखो गाइस, अभी आंटी क्या लगा रहे हो?
ये वो है.
परांदा.
परांदा है ये.
और ये मम्मी का फुल लुक.
अरे, ये लो ना.
अभी अभी.
सॉरी सॉरी, फुल लुक नहीं हुआ है.
मॉर्निंग वाला लुक है. <laughs> नोज पिन दिखा तेरी मम्मी का नोज पिन. भाभी, गोल्ड का ही है ना? हाँ, ये बहुत प्रिटी लग रहा है, बहुत प्रिटी लग रहा है. तू भी तो कट मारा.
अभी फाइनल लुक होएगा, अभी फेस पे भी मेकअप होएगा.
तुम्हारी मम्मी वैसे ही इतनी स्मार्ट है.
और आंटी बना रही है.
आंटी बोल रही है अनारकली लग रही, इतनी हंसी आई. मैंने संतोष को बोला.
ನೋಡ್ರಿ, ಈಗ ಮಮ್ಮಿ ಪೌಡರ್, ಫೌಂಡೇಶನ್.
कंसीलर.
ಅಚ್ಚಾ.
ये आपके फेस के अकॉर्डिंग जा रहा है अच्छे से, वो केकी केकी नहीं लगेगा. ऐसे कर लेना, हाँ, ऐसे ऐसे.
ನೋಡ್ರಿ, ಇದು ಮೇಕಪ್ ನಾ ಮಾಡೀನಿ ಭಾಬಿದು. ಹೆಂಗೆ ಅನಿಸ್ಲತ್ತದ ಅಂತ ಕೇಸಿನ್ರ ನನಗೆ ಹೇಳ್ರಿ.
ಚಪ್ಪಾಳೆ ಚಪ್ಪಾಳೆ.
<laughs> क्लैपिंग कर रहे. हल्का हल्का आँख खोलना भाभी. हाँ.
थोड़ा सा पैर.
ಸೊ ಫೈನಲಿ ಭಾಬಿನ ಫೈನಲ್ ಲುಕ್ ರೆಡಿ ಆಗ್ಯದ ನೋಡ್ರಿ. ಎಷ್ಟು ಪ್ರಿಟಿ ಕಾಣಿಸ್ಲತ್ತಾರ. सच में बहुत मस्त लग रहा है.
ಈಗ ಮಮ್ಮಿಗೆ ಅನ್ನ, ಈಗ ಅನ್ನ ಮಾಡ್ಲಕ.
ಭಾಬಿಗೆ ರೆಡಿ ಮಾಡತ್ತಿದ್ದಲ್ರಿ, ತೋ ಅವಾಗೆಲ್ಲ ಬಂದ್ ಮಾಡ್ಬಿಟ್ರಿ ನಾನು ಗ್ಯಾಸ್ ಅದು ಅವಾಗೆ ಮಾಡತ್ತಿದ್ದಲ್ಲ ಇಲ್ಲ ಮಿಕು? ಈಗ ಅವ್ರ ಮೇಕಪ್ ಹೆಂಗೆ ಅನ್ಸದ್ ನಿಮ್ಗೆ ಎಲ್ಲರೂ ನನಗೆ ಹೇಳ್ಬೇಕು ನೋಡ್ರಿ ಕಮೆಂಟ್ನಾಗ, ಓಕೆನಾ? I hope ನಿಮ್ಮೆಲ್ಲರಿಗೆ ಚಂದ ಅನಿಸ್ತದ, ನನಗೆ ಅನಿಸ್ಲತ್ತದ. ಸೊ ನನಗೆ ಎಲ್ಲರೂ ಆಶೀರ್ವಾದ ಮಾಡಿ, ಇದೇ ರೀತಿ ಮೇಕಪ್ ಚಲೋ ಆರ್ಟಿಸ್ಟ್ ಅಲ್ಲಿ ಅಂತ ಕೇಸಿ. ಜಾಸ್ತಿ ದೊಡ್ಡದೇನು ಕನಸಿಲ್ರಿ ನಂದು, ಸಣ್ಣದ ಕನಸದ. ತಕ್ಕ ಮಟ್ಟಕ್ಕೆ ಬಂತಂದ್ರೆ ಸಾಕ್ರಿ ಅಷ್ಟು, ಹೌದಿಲ್ಲ? ಮನೆ ನಡಿ ಅಷ್ಟು. ಈಗ ಜಲ್ದಿ ಜಲ್ದಿ ಅಡುಗೆ ಮಾಡ್ತೀನಿ ರೀ ನಾವೀ.
ಈಗ ಮಮ್ಮಿಗೆ ಪನ್ನೀರ್ ಕಟ್ ಮಾಡ್ಲತ್ತಾಳ.
ಪಲ್ಯ ಮಾಡೋದು ಪ್ರಿಪ್ರೇಷನ್ ನಡ್ದದ ನೋಡ್ರಿ ಫ್ರೆಂಡ್ಸ್. ಈಗ ಮಸ್ತ್ ಅನ್ನತ್ತ ನೋಡ್ರಿ. ಪನ್ನೀರ್ ಮಸಾಲ ಮಾಡ್ಲಕತ್ತೀನಿ ರೀ ನಾನು. ಒಂದೇ ಟೈಮಿಗೆ ಆಗಷ್ಟೇ ಮಾಡ್ಲತ್ತೀನಿ ನೋಡ್ರಿ. ಇದ್ರಾಗ ಈಗ ಉಳ್ಳಾಗಡ್ಡಿ ಮತ್ತಂದ್ರೆ ಟಮಾಟೆಗೆ ಏನು ಮಾಡಿದ್ವಿ, ಸ್ವಲ್ಪ ಫ್ರೈ ಮಾಡ್ಕೊಂಡಿದ್ರಿ ಎಣ್ಣೆಗ. ಆಮ್ಯಾಗ ಈಗ ನಾ ಇದಕ್ಕೆ ಈಗ ಏನು ಮಾಡ್ಕತ್ತೀನಿ ಅಂದ್ರೆ ಇದು ಮಾಡ್ಲತ್ತೀನಿ ನೋಡ್ರಿ. ವಾಪಸ್ ಮತ್ತೆ ಎಣ್ಣೆ ಗರಂ ಮಾಡ್ಕೇಸಿನ್ರಿ ಫ್ರೈ ಮಾಡ್ಲತ್ತೀನಿ. ಇದ್ರಾಗ ಈಗ ಇಷ್ಟು ಮಸಾಲೆ ಹಾಕ್ತೀನಿ. ಇಷ್ಟು ಚಂದನತ್ತ ಧನಿಯಾ ಪೌಡ್ರ್, ಉಪ್ಪು, ಅರಿಶಿಣ ಪುಡಿ, ಖಾರ ಎಲ್ಲ ಮಸಾಲೆ ಹಾಕಿಸಿಂದ್ರೆ ಚಂದನತ್ತ. ಇದಕ್ಕೆ ಈಗ ಏನು ಮಾಡ್ತೀನಿ ಅಂದ್ರೆ ಪಲ್ಯ ಮಾಡ್ಕೊತೀನಿ ರೀ ನಾ.
ಈಗ ಪನ್ನೀರ್ ಕಟ್ ಆಗದ. ಈಗ ಮಮ್ಮಿ ಪುದೀನ ಕಟ್ ಮಾಡ್ಲತ್ತಾಳ, ಇಲ್ಲಂದ್ರ ಮಸಾಲೆ ಆಗ್ಯಾವ.
ಪುದೀನ ಕಟ್ ಮಾಡತ್ತೀನಿ. ಇದು ಪುದೀನ ಅಲ್ಲೇ ಕೊತ್ತಂಬರಿ ಅದ.
ಕೊತ್ತಂಬರಿ.
ಇಲ್ಲಿ ನೋಡ್ರಿ, ಇದ್ರಾಗ ಮಸಾಲೆ ಹಾಕಿನಿ, ಉಪ್ಪು, ಅರಿಶಿಣ, ಧನಿಯಾ ಪೌಡ್ರ, ಮಸಾಲೆ ಖಾರ, ಸ್ವಲ್ಪ ಚಿಕನ್ ಮಸಾಲ ಹಾಕಿನ್ರಿ. ಏಕ್ದಮ್ ಮಸ್ತ್ ಅಂತ ಉಪ್ಪು ಅರಿಶಿಣ ಎಲ್ಲ ಹಾಕಿದಕ್ಕೆ ಈಗ ಏನು ಮಾಡತ್ತೀನಿ, ಈಗ ಚಂದ ಫ್ರೈ ಮಾಡ್ಕೊಳತ್ತೀನಿ ನೋಡ್ರಿ ನಾ. ಇದು ಮಸಾಲೆ ಎಷ್ಟು ಚಂದ ಫ್ರೈ ಆಗ್ತದಲ್ರಿ, ಪಲ್ಯದ ಅಷ್ಟೇ ಟೇಸ್ಟ್ ಬರ್ತದೆ ನೋಡ್ರಿ ಫ್ರೆಂಡ್ಸ್. ನೋಡ್ರಿ, ನಾ ಏನು ಮಾಡಿ ಅಂದ್ರೆ ಮಸ್ತ್ ಅನ್ನತ್ತ ಈಗ ಪನ್ನೀರ್ ಮಸಾಲ ಮಾಡಿ ನೋಡಿ. ಇದು ಬಟರ್ ಪನ್ನೀರ್ನು ಆತದ ನೋಡ್ರಿ ಮಸ್ತ್ ಅನ್ನತ್ತ. ಬಟ್ ಇದ್ರಾಗ ನಾ ಬಟರ್ ಹಾಕಿಲ್ಲ. ಈಗ ಏಕ್ದಮ್ ಗ್ರೇವಿ ನೋಡ್ರಿ ಎಷ್ಟು ಥಿಕ್ಕಾಗಿ ಬಂದದ ನೋಡ್ರಿ. ಚಂದ ಕುದಿಸ್ತೀನಿ ಇದಕ್ಕೆ ನಾ. ಇನ್ನ ಒಂದು ಸ್ವಲ್ಪ ಕುದಿ ಬರ್ಲಿ ರೀ ಇದು, ಆಮ್ಯಾಗ ಆಫ್ ಮಾಡ್ಬಿಡಮ್ಮಿ. ಈ ಕಡೆ ರೈಸ್ನು ರೆಡಿ ಆಲತ್ತದ.
ನೋಡ್ರಿ, ನಾ ಈಗ ಲೇಟಾಗಿ ಬರ್ಲಕ್ಕ ಇವರೆಲ್ಲ ತಯಾರ ಕೂತಾರ. ಇದು ಹೆಂಗೆ ಹಾಕ್ತಾರ ಅನ್ಸುತ್ತೆ.
ಚಂದ ನೀಟಾಗಿ. ಹೆಂಗ ಅನ್ಸ್ಲತ್ತೀವ್ರಿ? ಅಲ್ಲಿ ನೋಡಲ್.
South Indian style.
So finally ನನ್ನ ಲುಕ್ ಹೆಂಗ ಅನ್ಸ್ಲತ್ತದ ಹೇಳ್ರಿ ಎಲ್ಲರೂ.
ಈ ಕಡೆ ಬಾಲೆ, ಹಿಂಗ್ ಬಾ.
ಸರಿ, ಹಂಗೆ ಮಾಡ್ಬಾರ್ದು. ನೋಡ್ರಿ, ಎಲ್ಲ ದುಕಾನೆ ಮುಚ್ಚೂರಿ ಫ್ರೆಂಡ್ಸ. ಈಗ ಕರ್ಕೊಂಡು ಹೋಗ್ಲಾಗತ್ತ ನೋಡ್ರಿ. ಅದಕ್ಕೆ ನೀವು ಅಂತೀರಲ್ರಿ ಹೊರಗೆ ಹೋರಿ ಹೊರಗೆ ಹೋರಿ ಅಂತ. ಏನು ಹೊರಗೆ ಹೋಗ್ಬೇಕ್ರಿ ಹೇಳಿ ನೋಡಮ್ರಾಗ. ರಾತ್ರಿ 11 12ಕ್ಕೆ ಬಂದವ್ರು ಏನು ಮಾಡ್ಬೇಕು ಹೇಳಿ ನೋಡಮ್. ನೋಡ್ರಿ ಇವ್ರು, ನೋಡ್ರಿ ಇವ್ರು ಮೂರು ಜನ ಥೋಪಡ ನೋಡ್ರಿ. ಈಗ ಶಾಪ್ಗಳೇ ಬಂದ ಅಲ್ಲತ್ತೀರಿ ಎಲ್ಲ. ಹಬ್ಬನೂ ಮುಗೀತು, ಎಲ್ಲ ಮುಗೀತು. ಅಲ್ಲಿ ನೋಡ್ರಿ, ಅಲ್ಲಿ ಜೂಲ ಹಚ್ಚಿರೋದ್ರು ಮುಗೀತಾಗ. ಚಂದ ಮಾಮ ಬಂದ ನೋಡ್ರಾಗ. ಏನು ಇದ್ರ ಏನು ಈ ಹಾರ ಬರ್ಲೇನು? ಏರೋಪ್ಲೇನ್ ಕೊಡ್ಸಿದೆ ನನಗೆ ನೀ? ಸುಮ್ಮನೆ ರೋಡ್ ಮ್ಯಾಗ ಜಗಳನೇ ಆಗ್ತದ ನೋಡಿ, ತಲೆ ಖರಾಬ್. ಇಷ್ಟು ರೆಡಿ ಆಗಿನೂ ಸುಮ್ಮನೆ ಮತ್ತೆ ತಲೆ ಔಟ್ ಆಗ್ತದ್ರಿ. ಮತ್ತು ನಂದು ಈಗ ಟೈಮ್ ಗೊತ್ತಿಲ್ಲ, ಟೇಬಲ್ ಗೊತ್ತಿಲ್ಲ, ಮನೆಗೆ ಯಾವಾಗ ಬರ್ಬೇಕು ಅನ್ನೋದ್ನೂ ಇಲ್ಲ. ಎಲ್ಲರೂ ಎಂಜಾಯ್ ಮಾಡಿ ಮನೆಗೆ ಹೊಂಟ್ರು, ನಾವು ಈಗ ಹೋಲಕತ್ತೀವಿ ನೋಡ್ರಿ. ಹಬ್ಬ ಅದ ಅಂತ ಎಲ್ಲ 2-3 ದಿನ ಫುಲ್ ಎಲ್ಲ ಬಿಸಿ ಬಿಸಿ ಐತಾರಲ್ರಿ ಎಲ್ಲರೂ. ಈಗ ಎಲ್ಲರೂ ಸುಸ್ತಾಗ್ಯಾರ, ಎಲ್ಲರೂ ದುಕಾನ್ ಬಂದ್ ಮಾಡ್ಕೊಂಡು ಹೋಗ್ಲಕತ್ತಾರ. ರಾತ್ರಿ 11ಕ್ಕೆ 12ಕ್ಕೆ ಯಾವ ತೆರ್ದಿರ್ತಾನೆ ಹೇಳಿ ನೋಡಮ್ರಿ. ನೋಡ್ರಿ, ಎಲ್ಲರ ಮನೆಗೆ ಹೊಂಟ್ರಿ, ಎಲ್ಲ ದುಕಾನ್ ಬಂದದ ನೋಡ್ರಿ. ಅಲ್ಗ ಅಲ್ಲಿ ಬರ್ಗರ್ದವ್ರು ಅಣ್ಣದವ್ರು ನಿಂತಾರ, ನೂಡಲ ಬರ್ಗರ ಮೋಮೋಸ್ದವರು, ಫಾಸ್ಟ್ ಫುಡ್ದವ್ರು ಅವ್ರು ಭೀ ಎಲ್ಲರೂ ಹೋಗ್ಬಿಟ್ಟಾರಾಗ. ಯಾರು ಇಲ್ಲ ನೋಡಿ, ಎಲ್ಲ ಬಂದ್. ನೀನು ರಾತ್ರಿ ಬಾಗನ ಮಾರ್ಕೆಟ್ ಇತ್ತು ನಡ್ರಿ ಅಂತಂದ್ರೆ ಅವಾಗ ಬ್ಯಾನಿ ಹೇಳಕತ್ತಿತ್ತು, ಅವಾಗ ಬರಲಿಲ್ಲ ಅವಾಗ. ಈಗ ನೋಡ್ರಿ, ಆ ಕಡೆ ಎಲ್ಲ ಶಾಪ್ ಬಂದಾಗ ಅಂತ ಈ ಕಡೆ ಬೇರೆ ಕಡೆಗೆ ಹೊಂಟಿವಿ. ಇಲ್ಲಿ ನೋಡ್ರಿ, ಈಗ ಹೋಟೆಲ್ ಬಲ್ ನೋಡ್ರಿ, ಈಗ ಹೆಂಗ್ ರಶ್ ಅದಾರ. ಈಗ ಕಚ್ಚಾ ಕಚ್ಚ ಹೋಟೆಲ್ ತುಂಬ್ಯಾವ್ರೀಗ. ಯಾಕಡೆ ಹೋಗ್ಬೇಕೋ ಏನ್ ಮಾಡ್ಬೇಕೋ ಗೊತ್ತಿಲ್ಲ ನೋಡ್ರಿ.
ನೋಡ ಮಿಡಿಲ್ಲ ಅವ್ರ ತೆರೆದಿವಿ ಅಂದ್ರೆ ಕಡೆ ಹೋಗೋಣ.
ಹೌದೇನ್? ಯಾಕಂದ್ರೆ ನಮ್ಮ ಮನ್ಯಾಗ ಅಡಿಗೆ ಮಾಡೀನ್ರಿ, ಹೊರಗೆ ಊಟ ಮಾಡಮಲತ್ತ ನಾ ಬ್ಯಾಡ ಅಂತಂದೀನಿ.
पापा, हमने ना यहाँ पे हम लोग ना यहाँ बैठे थे, यहाँ पे शिक्षा भारती का कैंप लगाए थे।
ಸುಮ್ಮನೆ ಸ್ನ್ಯಾಕ್ಸ್ ಟೈಪ್ ತಿಂದು ಹೋಗ್ಬಿಡಮ್. ಇಲ್ಲೇ ಕೂತಿದ್ವಿ ನೋಡಿ, ಇಲ್ಲೇ ಇತ್ತು. ಸುಮ್ಮ ಒಂದ್ ಜರ ಎಂಜಾಯ್ ಮಾಡ್ದಂಗ ಆತದ. ಜಲ್ದಿ ಬಾರಪ್ಪ ಅಂತಂತಾರೆ. ಇವ್ ನೀನು ಲೇಟ್ ಆಯ್ತು, ಅಕ್ಕಿಗೆ ಬಾಬಿ ರೆಡಿ ಮಾಡತ್ತದ, ನಂಗ ಲೇಟ್ ಆಯ್ತು.
पिज्जा।
ಪಿಜ್ಜಾ ಬೇಡಪ್ಪ, ಭಾಳ ಚೀಸ್ ಇರ್ತದ ಅದ್ರಾಗ.
दो कदम जाके मेरा स्कूल भी आ जाएगा।
हाँ,
मोड़ के जाओगे? अगर मोड़ के जाओगे तो थोड़ा सा वहाँ मोड़ के रोक देना।
वहाँ पे बर्गर वाले भैया है ना, वहाँ पे छोड़ देना. ಬಂದೇವ್ ನೋಡ್ರಿ ಇಲ್ಲಿ ಜರ ಏನ್ರಿ ಸ್ನ್ಯಾಕ್ ತಿನ್ನಮಂತ. ನೋಡ್ರಿ, ಇಲ್ಲಿ Karva chauthದಾಗ ಇವೆಲ್ಲ ತಿಂತಾರ ನೋಡ್ರಿ. ಇದಕ್ಕೆ ಖಾಜಾ ಏನೋ ಅಂತಾರ ಈ ಕಡೆ, ನನ್ಗಷ್ಟು ಗೊತ್ತಿಲ್ಲ ಇದಕ್ಕೆ ಏನಂತಾರೋ ನಿಂದು. ಇಲ್ಲಿ ನೋಡ್ರಿ, ಇಲ್ಲಿ ಬರ್ಗರ್ ಮಾಡಕತ್ತಾರ ಅಣ್ಣ. ನೋಡ್ರಿ, ಅವ್ರು ಮಾಡ್ಲತ್ತಾರ. ನಾನು ವೇಟ್ ಮಾಡಕತ್ತೀವ್ರಿ ನಾವು ಎಲ್ಲರೂ.
ಈಗ ಬರ್ಗರ್ ಹೊಡ್ಲತ್ತೀರಿ ಮೂರು ಮಂದಿ ಕಲ್ತು. ನಾವಲ್ಲ ಪರಿಚಯ.
अरे एक बाइट, एक बाइट.
ತೋರ್ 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 ತೋರ್.
ಪಪ್ಪ.
ಹಾಂ.
ಬರ್ರಿ, ಬರ್ಗರ್ ತಿನ್ನಮ್ರಿ ಎಲ್ಲರೂ ಕಲ್ತು ಕೇಸಿಂದ. ಮಸ್ತ್ ಅನ್ನತ್ತ, ಹೌದಿಲ್ಲ?
ತಿನ್ನು ತಿನ್ನು ತಿನ್ನು.
ಬರ್ಗರ್ ತಿನ್ಲಕ್ಕ 100 ರೂಪಾಯಿ ಖರ್ಚ ಮಾಡಿ ಬಂದೀವ್ರಿ ನಾವು.
ವಿಡಿಯೋ ಮಾತಾಡ.
ಈಗ ಮೋಮೋ ತಿನ್ಲತ್ತೀವಿ ನೋಡ್ರಿ ನಾವು ಇಲ್ಲಿಗ. ಇಲ್ಲಿ ನಿಂತಾರ ನೋಡ್ರಿ ಸಾಬರ್ ಮೂರು ಜನ. ಇಲ್ಲಿ ಮೋಮೋ ಪ್ಯಾಕಿಂಗ್ ಮಾಡ್ಕೊಡ್ಲತ್ತಾರ. इधर ಇದೆ ಮಿಕ್ಕು ಇಲ್ಲ ಇದ್ರ ಮಿಕ್ಕು ಇಲ್ಲ खाओ. मेयोनीज अलग प्लेट में दे देना भैया. ಇಲ್ಲಿ ನೋಡ್ರಿ, ಇಬ್ರು ಸಾಬರ್ ಮೋಮೋ ತಿನ್ಲತ್ತಾರ ನೋಡ್ರಿ ಈಗ. ಸಾವಕಾಶ, ಗರಂ ಅದ ಅಮ್ಮಮ್ಮ. ನೀನು ತಿನ್ನೋ ಸಂತೋಷ. ಯಾರು ಸಿಕ್ಕ್ಯಾರ? ನನ್ನ ಬ್ರದರ್ ಸಿಕ್ಕ್ಯಾರ. ನಾವು ಸಕ್ಷಮ ಭಾರತಿದಾಗ ನಾವೆಲ್ಲ ಜೊತೆ ಜೊತೆ ಇರ್ತೀವಿ. सो अभी रेणु मैम को दिखाएंगे हम ब्लॉग में कि हम लोग मिले थे. तेरा घर इधर ही है क्या?
मेरा अंदर जाके है.
अच्छा, अंदर है क्या?
हम लोग साइड अम्बेडकर पार्क है, चमेली पार्क.
बस मुझे Sunday market, Karol Bagh, Chandni Chowk, इधर पिंक लाइन, ब्लू लाइन, यही इधर इधर ही पता है, दूसरी जगह कुछ नहीं पता.
Sunday market.
ಇಲ್ಲಿ ನೋಡ್ರಿ ಈಗ ಮಸ್ತ್ ಅನ್ನತ್ತ ನೋಡ್ರಿ. ಈಗ ಬಿಸಿ ಬಿಸಿ ಜಿಲೇಬಿ ಹಾಕ್ಲತ್ತಾರ. ಜಿಲೇಬಿ ತಗೊಂಡ್ ಹೊಲತ್ತೀವಿ ನೋಡ್ರಿ. ಇವತ್ತೇನು ಹೊರಗೆ ಐತೆಲ್ಲ ಪೂಜಾ. ನಿಮ್ಮ ಮಕ್ಕಳ ಹೆಸರು ಅದೇ ಅದ.
उनका नहीं, उनको मैं नहीं जानता. एक प्रियांशु नाम मेरा दोस्त है.
ಇಲ್ಲಿ ನೋಡ್ರಿ, ಜಿಲೇಬಿ ತಗೊಲತ್ತೀವಿ ನಾವು. ಅಣ್ಣನ ಬ್ಯಾಟ್ರಿ ಖರಾಬ್ ಆಗ್ಯದ ಅಂತಲ್ಲ ಅಣ್ಣ. ಏನು ಇಲ್ಲಿ ನೋಡಗ, ಅವ್ರ ಜಗಳ ನೋಡಗ, ಇಲ್ಲಿ ನೋಡಗ. ರೋಡ್ ಮ್ಯಾಗ ಯಾರು ಇಲ್ಲಿ ನೋಡ್ರಿ, ನಾವೇ ಇದ್ದೀವಿ ನೋಡಿ, ನಾವೇ ಕಾಣ್ತೀವಿ ನೋಡ್ರಿ. ಈ ಕಡೆ ಎಲ್ಲ ಬಂದ್. ಆ? ವಾ. नहीं भैया, अपन एक ही दिन जला सकते, बार बार कहाँ जला सकते?
एक ही दिन.
यहाँ पे 2-3 दिन सुभाष नगर के कल होके परसों के जला है।
हाँ.
बचा हुआ था और दशहरे के कल होके नगर में जलाया है।
नहीं, हमारा वाला तो वैसे ही पड़ा है, देखो उधर रावण, हमारा वाला रावण.
उसका स्किन
अरे गुरुद्वारे के पास है ना इधर सब्जी मंडी है, वो रावण भी वैसे ही पड़ा है.
तो सामने जला दिया।
नहीं, रावण ने बोला, साला हर साल तुम मुझे जलाते हो, सुनो अब की बार मैं तुम्हें जलाऊंगा, मैं जल समाधि लूंगा.
सुनो मम्मी, मैंने सुना कि गणेश चतुर्थी को ना तो पानी में उनका विसर्जन करते हैं, मगर ये तो
वही ना, अब के बार रावण ने खूब मजे लिए सबके साथ में.
ಬಾ, ಜಲೇಬಿ ತಿನ್ನಿಸ್ತೀನಿ ಒಲೆ.
ನೋಡ್ರಿ.
ಉತ್ರಿ ಮನೆಗೆ ಒಲತ್ತೀನಿ ನೋಡ್ರಿ ನಾ.
दशहरा के बाद तड़का.
ताड़का शिवम बनने वाला था, बना नहीं वो. ಇಲ್ಲೇ ಬತ್ತು ನೋಡ್ರಿ ನಮ್ ಜೊತಿನೇ. ಹಾ.
ಅಪ್ಪ ಪವನ.
ನಿಮ್ಮ ಪಪ್ಪಂದು ಫೋನ್. हाँ.
पवन मामा यहाँ स्कूटी पे उस दिन खड़े थे, हम रावण बना रहे थे ना।
ಹಾಂ, ರಸ್ ಬರ್ಬರ್ಗೇನ ನೋಡ್ರಿ. ಬಂದ್ ಬಾಗ ಮಸ್ತ್ ಅನ್ನದ ಜಿಲೇಬಿ ತಿನ್ಕೋತ ಕೂತಾರ ನೋಡಿ. ಎಲ್ಲ ಸಾಮಾನು ಅಲ್ಲಿದ್ದು ಅಲ್ಲಿ ಬಿದ್ದಾರಿ, ಚಪ್ಪಲ್ ಎಲ್ಲ ಒಕಟ್ಯಾರ. ಹಾಂ, ಬೆಸ್ಟ್ Karva chauth ರೀ ನಾವೇ ಮಾಡಿವೇನು ಅನ್ಸ್ಲತ್ತದ ಏನೋ. ಹಾಂ, ನಾವೇ ಎಲ್ಲಕ್ಕಿಂತ ಬೆಸ್ಟ್ Karva chauth ಮಾಡಿದೆ, ನಾವೇ ಫುಲ್ ಎಂಜಾಯ್ ಮಾಡ್ಲತ್ತೀವ. ಪಾಪ ಉಪವಾಸ ಜಾಸ್ತಿ.
यार।
ಹೌದಿಲ್ಲ?
गरम गरम है।
ತಿನ್ಸು. ಹಾಂ, ಗರಂ ಗರಂ ರೀ ಅದ ಬಿಡು. ಭಾಳ ಆಗ್ಯದ ನೋಡ, ನಿಮ್ಮಿಬ್ಬರದ್ದು ಹೇಳಕತ್ತೀನಿ. ಕಲ್ ನೋಡ್, ಕಲ್ ನೋಡ್ಗ ಇಟ್ಟು ಚಾವ ನೋಡ್ರಿ. ಇಲ್ಲಿಗ ಭಾವಿ ಪ್ರಸಾದ್ ಕೊಟ್ಟಾರಿ, Karva chauth ಮಾಡಿರಲ್ರಿ, ಅದಕ್ಕೋಸ್ಕರ. ಇದು ನೋಡ್ರಿ, ನಂದು ಹಾಕಿದವರಿಗೆ ಇದು ಪ್ರಸಾದ್ ಕೊಟ್ಟಾರ ನೋಡ್ರಿ.
ನೋಡ್ರಿ, ಮಮ್ಮಿ ಫುಲ್ಕಿ ಮಾಡತ್ತಾಳ ಬಿಸಿ ಬಿಸಿ.
ಏಕ್ದಮ್ ಜಲ್ದಿ ಜಲ್ದಿ ಮಾಡಕತ್ತೀನಿ ನೋಡ್ರಿ ನಾನೀಗ ಫುಲ್ಕೆ. ಪಲ್ಯನೂ ಬಂದು ಮತ್ತು ವಾಪಸ್ ಪನ್ನೀರ್ ಗರಂ ಮಾಡ್ಕೊಂಡ್ರೆ ನಾನು. ಈಗ ಜಲ್ದಿ ಫುಲ್ಕೆ ಮಾಡಿ ಸೀದಾ ಊಟ ಮಾಡೋದು, ಮನ್ಕೊಂಬಿಡೋದು. ವೈ ಮಮ್ಮ, ಪ್ಲೇಟ್ ಅದು ವೈ. ನೋಡ್ರಿ ಫ್ರೆಂಡ್ಸ್, ಈಗ ಊಟ ರೆಡಿ ಆಗ್ಯದ ನೋಡ್ರಿ. ಬರ್ರಿ ಊಟ ಮಾಡಮ್ಮಿ. ಊಟದಾಗ ಮಸ್ತ್ ಅನ್ನತ್ತ ನೋಡ್ರಿ. ಇಲ್ಲಿ ಪನ್ನೀರ್ ಗ್ರೇವಿ ಮಾಡ್ಕೊಂಡೀನಿ ರೀ ನಾನು. ಪನ್ನೀರ್ ಪಲ್ಯ ಏಕ್ದಮ್ ಮಸ್ತ್ ಆಗ್ಯದ. ಮತ್ತಂದ್ರೆ ನೋಡ್ರಿ, ಜೀರಾ ರೈಸು, ಬಿಸಿ ಫುಲ್ಕೆಗಳು ಮಾಡೀನಿ. ಮನುಷ್ಯಾಗ ಅಡ್ಡಾಡು ನಾ ಕೈ ತೊಗೊಂಬರ್ತೀನಿ, ಹಶುವಾಗ್ಯದಲ್ಲತ್ತಾರ ಇವರು. ಮತ್ತಂದ್ರೆ ನೋಡ್ರಿ, ಜಿಲೇಬಿ ಅದ ನೋಡ್ರಿ ಊಟದಾಗ. ತೊಬರ್ರಿ ಫ್ರೆಂಡ್ಸ್.